ನೋಡಿ, ಅವರು ಬಳಕೆ ಮಾಡಿದಂಥ ಪದಗಳನ್ನ ನಾನು ಬಳಕೆ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ಸಂಸ್ಕೃತಿನೇ ಬೇರೆ, ಅವರ ಸಂಸ್ಕೃತಿನೇ ಬೇರೆ. ಬಟ್ ಒಂದು ನಾನು ಹೇಳೋ ಬಯಸ್ತೇನೆ, BJPಯವ್ರಿಗೆ ಇದು ನನ್ನ ಸವಾಲು. ಮುಸಲ್ಮಾನರ ಪದವನ್ನು ಬಿಟ್ಟು ರಾಜಕಾರಣ ಮಾಡಲಿ. ಅವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದೇ ಮುಸಲ್ಮಾನ ಹೆಸರ ಮೇಲೆ. ಮುಸಲ್ಮಾನರನ್ನ ಹೊರತುಪಡಿಸಿ ಅವರು ರಾಜಕಾರಣ ಮಾಡಿ ಅವರ ಸಂಘಟನೆಯನ್ನು ಬೆಳೆಸುವಂಥದ್ದಾದರೆ ಅವ್ರನ್ನ ನಾವು ಮೆಚ್ಕೋಬೋದು. ಅವರ ಬಂಡವಾಳ ಇರುವಂಥದ್ದೇ ಮುಸಲ್ಮಾನ್ ಪದಕ್ಕೆ. ಹಾಗಾಗಿ ಹಲಾಲು ಅಥವಾ ಬೇರೆ ಬಜೆಟ್ ಅಲ್ಲ. ಈ ರಾಷ್ಟ್ರದಲ್ಲಿ 20% ಜನಸಂಖ್ಯೆ ಹೊಂದಿರುವಂಥದ್ದು ನಾವು. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಿರುವಂತಹ, ಬಲಿದಾನ ಮಾಡಿರುವಂತಹ ನಿದರ್ಶನಗಳು ನಮ್ಮದಿದೆ. ನಾವು ಯಾವತ್ತೂ ಬ್ರಿಟಿಷರ ಬೂಟನ್ನು ನೆಕ್ಕೊಂಡು ಕೂತ್ಕೊಳ್ಳುವಂಥವ್ರಲ್ಲ. ಈ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡಿರುವಂಥದ್ದು, ಪ್ರಾಣ ಕಳ್ಕೊಂಡಿರುವಂಥದ್ದು, ಇವತ್ತು ನಮಗೆ ಏನಾದರೂ ಸಿಕ್ಕಿದ್ದಲ್ಲಿ ಇವರ ಹೊಟ್ಟೆ ಕಿಚ್ಚು ಎಷ್ಟು ಯಾವ ಮಟ್ಟಕ್ಕಿದೆ ಅಂತ ಹೇಳಿದಾಗ, ನಾವು ಯಾವತ್ತೂ ಧಾರ್ಮಿಕ ಸಂಸ್ಥೆಗಳಿಗೆ, ಶೈಕ್ಷಣಿಕ ಸಂಸ್ಥೆಗಳಿಗೆ, ಧರ್ಮ ರಕ್ಷಣೆಗೆ ಬಜೆಟ್ನಲ್ಲಿ ಕೋಟ್ಯಾಂತರ ರೂಪಾಯಿ ಕೊಟ್ಟಂತಹ ಸಂದರ್ಭದಲ್ಲಿ ನಾವು ಸ್ವಾಗತ ಮಾಡಿದ್ದೇವೆ. ಯಾವತ್ತೂ ಟೀಕೆ ಮಾಡೋಕ್ಕೆ ಹೋಗಿಲ್ಲ. ಇದು ಕಾಲ್ಕೆಂಕಿ ಜಗಳಕ್ಕೆ ಬೀಳುವಂತಹ ಪರಿಸ್ಥಿತಿಗೆ ಇವರು BJPಯವರು ಬರ್ತಾ ಇರುವಂಥದ್ದು. ಬಹುಶಃ ನಾನು ಹೇಳುವಂಥದ್ದು, ಅಭಿವೃದ್ಧಿಗೆ ನಾವು ಇಟ್ಕೊಂಡಿರುವಂತಹ ನಮ್ಮ ಸಂಕಲ್ಪ ಏನಿದೆ, ಇವತ್ತು 4 ಲಕ್ಷ ಕೋಟಿ ಬಜೆಟು ನಮಗೆ ಮನ್ನಣೆ ಆಗಿದೆ. ರಾಜ್ಯಕ್ಕೆ 4,09,000 ಬಜೆಟು, 4,37,000 ಕೋಟಿ, 4,37,000 ಕೋಟಿ GST ಹಣ ಇವತ್ತು ಕೇಂದ್ರ ಸರ್ಕಾರ ಕಳಿಸ್ತಾ ಇದ್ದೀವಿ. ಈ ರಾಜ್ಯ ಈ ರಾಷ್ಟ್ರಕ್ಕೂ ಕೊಡುಗೆ ಕೊಟ್ಟಿದೆ. ಈ ರಾಜ್ಯ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರತಿಯೊಬ್ಬ ನಾಗರಿಕನು ಅವನ ಹಕ್ಕನ್ನು ಕೊಡುವಂಥದ್ದು ಬಂದಿದೆ. ಯಾವುದೇ ಬೇರೆ ಚಟುವಟಿಕೆಗಳಿಗೆ ನಾವು ರಾಜ್ಯ ಸರ್ಕಾರದಿಂದ ಹಣ ವಿನಿಯೋಗ ಮಾಡ್ಕೋತಾ ಇಲ್ಲ. ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇರುವಂಥದ್ದು. ಶಿಕ್ಷಣ ಪಡೆದ್ರೆ ಸಂಸ್ಕೃತಿ ಇರುತ್ತೆ. ಈ ದೇಶವನ್ನು ಮುಂದಾಳುವಂತಹ, ಮುಂದ್ಕೊಂಡೊಯ್ಯುವಂತಹ ಒಂದು ಶಕ್ತಿ ನಮ್ಮ ಯುವಕರಿಗೆ ಬರುತ್ತೆ. ಇವತ್ತು ಯುವ ಜನಾಂಗವನ್ನು ದಾರಿ ತಪ್ಪಿಸುವಂಥ ಕೆಲಸ ಇವತ್ತಿಗೇನು BJP ಮಾಡ್ತಾ ಇದೆ. ದಯವಿಟ್ಟು ಅವರ ಮಾತುಗಳು ಮತ್ತು ಅವರ ಭಾವನೆಗಳನ್ನ ನಾವು ಮುಂದಿಟ್ಕೊಂಡು ನೋಡಿದಂತಹ ಸಂದರ್ಭದಲ್ಲಿ ಅವರು ದೇಶ ಕಟ್ಟುವಂಥ ಯಾವುದೇ ಮಾತು ಮಾತಾಡ್ತಾ ಇಲ್ಲ. ದೇಶ ವಿಭಜನೆ ಮಾಡುವಂಥದ್ದು, ದೇಶವನ್ನು ಮುರಿಯುವಂಥ ಕೆಲಸಕ್ಕೆ ಅವ್ರು ಮುಂದಾಗ್ತಾ ಇದ್ದಾರೆ. ಈ ದೇಶ ನಮ್ಮದು, ಈ ದೇಶದ ಮೇಲೆ ನಮಗೂ ಅಷ್ಟೇ ಅಧಿಕಾರ ಇದೆ. ನಾವು ಈ ದೇಶದ ಪ್ರಜೆಗಳಾಗಿ ಈ ದೇಶದ ಅಭಿವೃದ್ಧಿ, ಸಂರಕ್ಷಣೆ ಮತ್ತು ಈ ದೇಶವನ್ನು ಎತ್ತರಕ್ಕೆ ಕೊಂಡೊಯ್ಯುವಂಥದ್ರಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ, ಪಣ ತೊಟ್ಕೊಂಡಿದ್ದೀವಿ.
ಇವರ ಅವರ ಮಾತುಗಳಿಗೆ ನಮಗೆ ಯಾವುದೇ ರೀತಿಯಲ್ಲೂ ಬೇಸರ ಮಾಡ್ಕೊಳ್ಳಲ್ಲ. ಅವ್ರು ಏನೇ ಹೇಳ್ಕೊಳ್ಳಿ, ಹಲಾಲ್ ಅಂತ ಹೇಳ್ಕೊಳ್ಳಿ, ಬೇರೆ ಇರಲಿ. 1952ರಿಂದ ಬಂದಂತಹ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಮೊದಲೇ ಬಾರಿ ಹಲಾಲ್ ಬಜೆಟ್ ಬಂದಿದೆ ಅಂತ ಹೇಳಿದಾಗ 77 ವರ್ಷ ನಾವು ಕಾದಿಲ್ವಾ? ಈ ಹಿಂದೆ ಎಲ್ಲ ಸಿಕ್ಕಿರೋದು ನಿಮ್ಮ ಬಜೆಟ್ ತಾನೇ? ಇನ್ನು ಮುಂದೆ ಎಲ್ಲವೂ ಹಲಾಲ್ ಬಜೆಟೇ ಸಿಕ್ಕೋದು ಅಂತ ನಾನು ಇಲ್ಲಿ ಹೇಳ ಬಯಸ್ತೇನೆ. ಮೀಸಲಾತಿ ಪದ್ಧತಿಗೆ ಪರ ವಿರುದ್ಧ ಬಂದಂತಹ ಸಂದರ್ಭದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಆ ಜಾತಿ ಜನಾಂಗಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ. ಇವತ್ತು 4,09,000 ಕೋಟಿ ಬಜೆಟ್ ಮಂಡನೆ ಆಗಿ ಕೇವಲ 1.1% ಮಾತ್ರ ನಮಗೆ ಬಜೆಟ್ನಲ್ಲಿ ಅವಕಾಶ ಸಿಕ್ಕಿರುವಂಥದ್ದು. ನಮಗೆ ನೀಡಿರುವಂತಹ 2B reservation ಪ್ರಕಾರ 4% ಲೆಕ್ಕ ಹಾಕ್ಕೊಂಡ್ರು ಕೂಡ ನಮಗೆ ಸಿಗಬೇಕಾಗಿರುವಂಥ ಬಜೆಟ್ ಗಾತ್ರ ಎಷ್ಟು, ಅಥವಾ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗಬೇಕಾದ್ರೆ ಶೇಕಡ 18 16ರಷ್ಟು ನಮ್ಮ ಜನಸಂಖ್ಯೆ ಇರುವಂಥದ್ದು, ಅದಕ್ಕೆ ಎಷ್ಟು ಸಿಗಬೇಕಾಗುತ್ತೆ ಅನ್ನೋದನ್ನು ನಾವು ಲೆಕ್ಕ ಹಾಕ್ಕೋಬೇಕಾಗುತ್ತೆ. ಏನು ಸಿಕ್ಕಿದೆ ಅದರಲ್ಲಿ ತೃಪ್ತಿ ಇದೆ, ಏನು ಸಿಗಬೇಕಾಗಿದೆ ಅದು ನಮ್ಮ ಪ್ರಯತ್ನ ಜಾರಿಯಲ್ಲಿ.
ಸರ್, ನಿಮ್ಮದೇ ಕ್ಷೇತ್ರಕ್ಕೆ.
ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲೂ ವಾಣಿಜ್ಯ ಚಟುವಟಿಕೆಗಳು ಇರಲಿಲ್ಲ. ಏನು ಇವತ್ತು ಸೆಟಲೈಟ್ ಬಸ್ ಸ್ಟ್ಯಾಂಡ್ಗೆ 120 ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನು KSRTC ಅವರು ಕರೆದು ಅದು ಅಂತಿಮಗೊಳಿಸುವಂಥ ಹಂತದಲ್ಲಿದೆ. ಶೀಘ್ರದಲ್ಲೇ ನಮಗೆ KSRTC bus stand ಆ ಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ, ಯಾಕಂದರೆ ಭಾಳಷ್ಟು ಜನಕ್ಕೆ ಮಾಹಿತಿಯ ಕೊರತೆ ಇದೆ ಮತ್ತು ಅವರಿಗೆ ಅಪಪ್ರಚಾರದ ಮೂಲಕ ಜನರಿಗೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂಥ ಮಾತುಗಳು ಏನು ಬರ್ತಾ ಇದೆ. ಇವತ್ತು ಕುವೆಂಪು ನಗರ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸಾತಗಳ್ಳಿ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಅಥವಾ ನಮ್ಮ ವಿಜಯನಗರದಲ್ಲಿರುವಂಥ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಈ ಎಲ್ಲ ಭಾಗಗಳಿಂದನೂ ನೇರ ಸಂಚಾರಿ ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ KSRTC ಮುಂದಾಗಿದೆ. ಬೆರಿಮಂಟಪದಲ್ಲಿ ಬರುವಂತಹ ಈ ಬಸ್ ಸ್ಟ್ಯಾಂಡ್ ಬಂದಂತಹ ಸಂದರ್ಭದಲ್ಲಿ ನಮಗೆ ಈ ಭಾಗದ ಅಭಿವೃದ್ಧಿಗೆ ಪೂರಕವಾಗಿ ನಮಗೆ ಅನುಕೂಲಗಳಾಗುತ್ತೆ.